ಏ ಕೃಷ್ಣೇಗೌಡ, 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 ಬಾರೋ ಹೊರಗ.
ಓಹೋ, ಏನೋ ಹೊಲ್ದಾಗ ಕೆಲಸ ಬಿಟ್ಟು ಮನೆಗೆ ಬಂದೇಲೋ?
ಬರ್ಬೇಕಲ್ರಿ, ನೀವು ಮಗ ಮಾಡುದ ಘನ ಕಾರ್ಯಕ್ಕೆ ನಾವು ಮನಿಗೆ ಬರ್ಬೇಕಲ್ಲ.
ಯಾಕೋ, ಏನ್ ಮಾಡ್ಯಾನ ನನ್ನ ಮಗ?
ನಿನ್ನ ಮಗ ಏನ್ ಮಾಡ್ಯಾನ? ಏನ್ ಮಾಡ್ಯಾನ ಕರಿ ನಿನ್ನ ಮಗ ನೀವು ಹೊರಗ ಹೇಳ್ತೀನಿ.
ಅವ ಇಲ್ಲ ಮನ್ಯಾಗ, ಊರಾಗ ಏನೋ ಕೆಲಸ ಅಂತ ಹೋಗ್ಯಾನ.
ಮಾಡ್ಯಾನ, ನನ್ನ ಮನಿಗೆ ಬಂದ ಘನ ಕಾರ್ಯ ಕೆಲಸ ಮಾಡ್ಯಾನ.
ಏ, ಬಾಯಿ ಬಂದಾಗ ಮಾತಾಡಕ್ ಹೋಗ್ಬೇಡ. ಏನ್ ಮಾಡ್ಯಾನ ಅನ್ನೋದು ಬಿಡಿಸಿ ಹೇಳ.
ಬಿಡಿಸಿ ಹೇಳಕ್ಕೇನ್ ಹೇಳ್ಬೇಕ್ರಿ ಸಾವ್ಕಾರ? ನಿಮ್ಮ ಜೋಡಿ ಮಾತಾಡಿ ಏನ್ ಫೈದೆ ಅದ್ರಿ? ಎಲ್ಲೇನ್ರಿ ನಿಮ್ಮ ಕಚ್ಚಿ ಹರ್ಕ ಮಗ?
ಏಯ್, ನನ್ನ ಮನೆ ಕಟ್ಟಿ ಹಚ್ಚದಿ ಪರಿಸ್ಥಿತಿ ಬೇರೆ ಆಗತ್ತೆ. ಸರಿ ಅಂದ್ಕ.
ನಿಮ್ಮ ಮನಿ ಕಟ್ಟಿ ಏರೋದಕ್ಕೆ ಇಟ್ಟು ನಿಮಗ್ ಸಿಟ್ಟು ಬರತ್ತದ. ನಿಮ್ಮ ಮಗ ನನ್ನ ಹೆಂಡ್ತಿನ
ನನ್ನ ಮಗನ ಬಗ್ಗೆ ಇಲ್ದು ಮಾತಾಡಕ್ ಹೋಗ್ಬೇಡ. ನನ್ನ ಮಗ ಯಾರು ಎಂಥವನು ನನಗ್ ಗೊತ್ತೈತಿ. ಅವ್ರ ಬಗ್ಗೆ ನೀ ಏನ್ ಹೇಳಕ್ ಬರ್ತೀಯಲೇ?
ಸುಮ್ ಸುಮ್ಕೆ ನಾ ಯಾಕೆ ಹೇಳ್ರಿ ಸಾವ್ಕಾರ? ಒಬ್ಬ ಗಂಡಸ ತನ್ನ ಹೆಂಡತಿ ಬಗ್ಗೆ ಹಿಂಗ ಯಾರ ಮುಂದರೆ ಹೇಳ್ತಾನೇನ್ರಿ? ನನ್ನ ಕಣ್ಣಾರ್ಲಿ ನೋಡಿನ್ರಿ ಸಾವ್ಕಾರ, ನಾನು ಕಣ್ಣಾರ್ಲಿ ನೋಡಿನ್ರಿ. ಆದ್ರ ನಿಮ್ಮ ಮಗ ಅದಾನೇನ್ರಿ ಒಳಗ? ಅದಾನೇನ್ರಿ ಗೌಡ ಒಳಗ?
ಏ ಸಿದ್ದಪ್ಪ, ಅಲ್ಲೇ ನಿಂದ್ರು.
ಏ ರುಕ್ಮಿಣಿ,
ಮಾವರ ಸುಮ್ ಕುಂದ್ರಿ, ಎಲ್ಲ ಕೇಳ್ಸ್ಕೊಂಡಿನ್ರಿ ನಾ. ನನ್ ಗಂಡ ಗಂಡಸಂತಾನ ನೂರ್ ಮಾಡ್ತಾನ. ನಿನ್ ಹೆಂಡತಿ ತಿಳಿಯಲ್ಲ ಅಲ್ಲ, ನಿನ್ ಹೆಂಡತಿ ಕರೀಲಾರೆ ನನ್ ಗಂಡ ಅಲ್ಲಿ ಬರ್ತಾನೇನು? ಮೊದಲ ನಿನ್ ಹೆಂಡತಿಗೆ ಬಂದೋಬಸ್ತ್ ಇಟ್ಟೋದ್ ಕಲಿ, ಆಮ್ಯಾಲ್ ಮತ್ತವ್ರ ಮನಿ ಬಾಗ್ಲಿಗೆ ಬಾ.
ಖರೆ ಅದ್ರಿ ಗೌಡ್ತಿ ನಿಮ್ಮ ಮಾತ. ನಮ್ಮ ವಸ್ತು ನಮ್ಮ ಕೈಯಾಗಿದ್ರ ನನಗ್ಯಾಕೆ ಈ ಪರಿಸ್ಥಿತಿ ಬರ್ತದ? ಬರ್ತೀನಿ ರೀ ಸಾವ್ಕಾರ.
ರುಕ್ಮಿಣಿ, ದುಡಿಯಾಳ ನಮ್ಮ ಮನಿತನ ಬಂದು ಯಾವಾಗ ಬಾಯಿ ಮಾಡ್ಯಾನಂದ್ರ ಇದ್ರಾಗ ನಿನ್ನ ಗಂಡದ ಏನಾರು ತಪ್ಪಿರಬೇಕಂತಿನ್ನ.
ಹಾ ರೀ ಮಾವರ, ತಪ್ಪಾಯ್ತ್ರಿ ಮಾವರ, ತಪ್ಪಾಯ್ತ್ರಿ, ನಂಗ ಖೂನ್ ಐತ್ರಿ.
ಆ
ಆದ್ರ ಮನಿತನ ಬಂದರ್ಗಿ ನನ್ ಗಂಡಗ್ ಹ್ಯಾಂಗ್ ಬಿಟ್ಕೊಡ್ಲ್ರಿ ಮಾವರ? ಅದಕ್ಕೆ ಹಂಗ್ ಮಾತಾಡಿ ಹಚ್ಬಿಟ್ ಬಿಟ್ಟೇರಿ ಅವ್ರಿಗೆ.
ರುಕ್ಮಿಣಿ, ಇರ್ಲಿ, ಆದಷ್ಟು ನನ್ನ ಮಗನಿಗೆ ತಿಳಿಸಿ ಬುದ್ಧಿ ಹೇಳಿ ಬರ್ತೀನಿ.
ಹಾ ರೀ ಮಾವರ.
ನೀವು ಹೋಗಿ ಮನ್ಯಾಗ ಹೋಗ್.
ಹಾ ಹೋರ್ ನೀ ಅವ್ರಿಗೆ ಬುದ್ಧಿ ಹೇಳ್ರಿ, ನಾ ಒಬ್ರಿಗೆ ಬುದ್ಧಿ ಹೇಳದೈತಿ.
ಏಯ್ ಹೊರಗ್ ಬಾ.
ಯಾರೇ ನೀವ?
ಯಾರ ಯಾರತ್ತ ಖೂನಿಲ್ಲ, ನೀ ಇಟ್ಕೊಂಡಿದ್ಯಲ್ಲ ಅವ ತಾಳಿ ಕಟ್ಟದ್ ಹೆಣ್ತಿದ್ದೀನ.
ಏಯ್, ಬಾಯಿ ತೊಳ್ಕೊಂಡು ಮಾತಾಡ್ನಿ. ಯಾರ್ ಮನಿ ಮುಂದ್ ಬಂದು ಏನ್ ಮಾತಾಡತ್ತಿದಿ? ಇದು ನನ್ನ ಮನಿ ಐತಿ, ನನ್ನ ಮನಿತನ ಬಂದು ಇಟ್ಕೊಳ್ಳೋದು ಅದು ಇದು ಮಾತಾಡ್ತಿ ನೋಡ್. ಮತ್ತ ನೀನು ಒಂದ್ ಹೆಣ್ಣಾಗಿ ಒಂದ್ ಹೆಣ್ಣಿಗೆ ಬೆಲೆ ಕೊಡು ಕಲಿ.
ಎಂತ ಹೆಣ್ಣಿಗೆ ಮರ್ಯಾದ ಕೊಡೋದತ್ತ ನಂಗ ಗೊತ್ತೈತಿ. ನನ್ ಕೆಲ್ಸಕ್ ಹೊಂಟಿ. ನನ್ ಗಂಡಗ ಒಳಗ್ ಹಾಕೊಂಡಾಕಿ, ಅವನಿಗೊಂದ್ ಸಂಸಾರ ಐತಿ, ಒಂದ್ ಹೆಣತಿ ಐತಿ, ತಿಳಿದಿಲ್ಲ ನಿಂಗ?
ಆ ಅವ ಈಗ ಅಂಬೆಗಾಲ್ ಇಡಾತ ನೋಡು, ಎಲ್ಲ ನನಗ ತಿಳಿಬೇಕು. ಯಾಕ ಅವನಿಗೆ ತಿಳಿದಿಲ್ಲ? ಒಬ್ಬಕ್ ಹೆಣ್ತದಾಳ್, ನನಗ ಒಂದ್ ಸಂಸಾರ ಐತಿ, ನನ್ ಸಂಸಾರ ನೆಟ್ಟ ನಡ್ಸ್ಕೊಂಡ್ ಹೋಗ್ಬೇಕತ್. ನನ್ ತಲ್ಯಾಗ ಏನೂ ಇರ್ಲಿಲ್ಲ, ಎಲ್ಲ ತುಂಬಿಸ್ದ ಅವ. ಮದ್ವೆ ಆದ್ಮೇಲೆನು ಪ್ರೀತಿ ಮಾಡಿದ್ರ ಅದ್ರಾಗ ಏನು ತಪ್ಪಿಲ್ಲ ಅಂದ ಅವ. ಯಾಕ ಅವನಿಗೆ ತಿಳಿದಿಲ್ಲ?
ನನ್ನ ಗಂಡ ಗಣಸನ ನೂರ್ ಮಾಡ್ತಾನ, ನಿನಗ್ ತಿಳಿಯಲ್ಲ? ನೀ ಒಂದ್ ಕನಿಷ್ಠ ಒಂದ್ ಹೆಣ್ಣಿದ್ದಿ.
ಶಬಾಷ್, ನಿಮ್ಮಂತ ಹೆಂಗಸರು ಇರೋದ್ರಿಂದಾನೇ ಗಂಡಸರು ಹಾಳಾಗಿರೋದು. ನೀವು ಹೊರಗ್ ಏನ್ ಬೇಕಾದ್ ಮಾಡ್ರಿ, ಮನ್ಯಾಗ ನಮ್ ಜೋಡಿ ಚಂದಾಗೆ ಇರ್ರಿ. ಇದನ್ ಕೊಡ್ತೀರಿ ಸಲ್ಗಿ, ಅವ್ರು ಓಣಿಗೊಂದೊಂದ್ ಮಾಡ್ಕೋತ ಹೋಗ್ತಾರ. ಈಗ ಬಂದು ದೊಡ್ಡದಾಗಿ ನನಗ್ ಕೇಳಾತಿದಿ. ಮೊದಲ ನಿನ್ ವಸ್ತುನ ಸುದ್ದಾಗಿ ಇಟ್ಕೊಳ್ಳೋದ್ ಕಲಿ, ಅವನಿಗೆ ಬುದ್ಧಿ ಹೇಳಿ ನೆಟ್ಟಗ್ ಸಂಸಾರ ಮಾಡೋದ್ ಕಲಿ. ನಿನ್ ಕಡೆನ್ ಸಾಧ್ಯ ಆದ್ರ.
ಏಯ್, ಯಾರ್ ಅನ್ಕೊಂಡಿದ್ ನನ್ನ? ಯಾರ್ ಮುಂದ್ ಮಾತಾಡಕತ್ತಿದಿ? ಊರಿಗೆ ಗೌಡ, ಸರಿಯಾಗಿ ಇರ್ತಿ ಅಂದ್ರ ಇರು, ಇಲ್ಲಕ್ಕ ಊರ್ ಬಿಟ್ಟೆ ಓಡಿಸ್ತೀನಿ.
ಸುಮ್ ನಿಂತ್ರೇನಾತ? ಏನನ್ನೋದು ಹೇಳು.
ಏನಂತ ಕೇಳ್ತಿರಲ್ಲ, ನಿಮ್ಗ್ ಗೊತ್ತಿಲ್ಲ? ನಿಮ್ ಮನೆಗೂ ಸ್ಟ್ರಿಕ್ಟ್ ಇಟ್ಟಾರ, ನಮ್ ಮನೆಗೂ ಸ್ಟ್ರಿಕ್ಟ್ ಇಟ್ಟಾರ. ಅಷ್ಟೇ ಅಲ್ಲ, ನಿಮ್ ಹೆಂಡತಿ ಬಂದು ನನಗ್ ವಾರ್ನಿಂಗ್ ಕೊಟ್ಟು ಹೋಗ್ಯಾಳ. ನೋಡ್ ಕೃಷ್ಣ, ನನಗಂತೂ ನಿನ್ ಬಿಟ್ಟಿರಕ್ ಆಗುದಿಲ್ಲ. ಈಗಂತೂ ನನಗ ಒಟ್ಟ ನೆಮ್ಮದಿನೇ ಇರ್ಲಾರ್ದಂಗ ಆಗೈತೆ. ನಾವು ಮೊದಲ್ ಹೆಂಗಿದ್ವಲ್ಲ ಹಂಗ ಇರ್ಬೇಕು. ನನಗ್ ಏನ್ ಮಾಡ್ಬೇಕಂತ ತಿಳಿಯಲಾಗೈತಿ. ನೀನ ಏನ್ರ ಮಾಡ್ಬೇಕು.
ರಾಧಾ, ನೀ ಹಿಂಗ ಸಪ್ಪಗಿರೋದು ನನಗ್ ನೋಡಕ್ ಆಗವಲ್ದು. ನನಗೂ ನೀನು ಬಿಟ್ಟಿರೋ ಶಕ್ತಿ ಇಲ್ಲ. ನಾವಿಬ್ರು ನೆಮ್ಮದಿಯಾಗಿರ್ಬೇಕಂದ್ರ ನಾವ್ ಯಾರ ಕಣ್ಣಿಗೆ ಕಾಣಿಸ್ಲಾರ್ದಂಗ ಈ ಊರು ಬಿಟ್ಟು ದೂರ ಹೋಗ್ಬೇಕು ರಾಧಾ. ನನ್ ಜೊತೆ ಬರ್ತೀಯಲ್ಲ?
ಊರ್ ಬಿಟ್ಟು ಹೋಗುದಾ? ನಾ ಏನೋ ಬರಾಕ್ ರೆಡಿ ಅದೀನಿ, ಆದ್ರೆ ಒಂದ್ ಕಂಡೀಷನ್ ಕೃಷ್ಣ.
ಏನದು?
ನನ್ ಮಗಳನ್ನ ನಾನ್ ಬಿಟ್ಟು ಬರಕ್ ಆಗುದಿಲ್ಲ. ಅದಕ್ಕ ಆಕಿನ್ ಕರ್ಕೊಂಡ್ ಬರ್ತೀನಿ.
ಆಯ್ತು ರಾಧಾ, ಆಕಿನ್ ಕರ್ಕೊಂಡು ಬಾ.
ಆಯ್ತು, ಇವತ್ತ ರಾತ್ರಿನ ಹೋಗ್ಬಿಡೋಣ.
ಖಂಡಿತ.
ಪಪ್ಪ ಪಪ್ಪ
ಚಿನ್ನು, ಏನಾಯ್ತು? ಪಪ್ಪ ಇನ್ ಮ್ಯಾಲ್ ಬರುದಿಲ್ವಾ? ಪಪ್ಪನ ಹೆಸರು ತೆಗಿಬಾರ್ದ. ನೋಡು, ಊಟ ಮಾಡ. ಚಿನ್ನು, ನನ್ ಮಾತ್ ಕೇಳು. ಹಿಂಗ ಅಳ್ಕೋತ್ ಕೂತ್ರ ಹೆಂಗ? ಒಟ್ಟ ಊಟ ಮಾಡವಲ್ಲಿ ತಗೋ, ತಿನ್ನಿಸ್ನೆ.
ಪಪ್ಪ ಬೇಗ.
ನೀನ್ ಹೇಳಾತೀನಿಲ್ಲ ಪಪ್ಪನ ಹೆಸರು ತೆಗಿಬೇಡ ಅಂತ. ಇಲ್ಲಿ ಕೇಳಿಲ್ಲ, ನಾವು ಬ್ಯಾರೆ ಊರಿಗೆ ಬಂದೀವಿ, ಪಪ್ಪ ಇಲ್ಲಿ ಬರಂಗಿಲ್ಲ. ಹಾ
ಪಾಪ
ನೋಡು, ಸುಮ್ಮ ಹಠ ಮಾಡ್ಬೇಡ, ಸುಮ್ ತಿನ್ನ.
ಪಪ್ಪ
ಏ, ಎಷ್ಟೊತ್ತಿ ಹೇಳ್ಬೇಕ್ ನಿಂಗ ನಿಮ್ಮ ಅಪ್ಪನ ಹೆಸರು ತೆಗಿಬೇಡ ಅಂತ? ಮುಚ್ಚ್ ಬಾಯ್.
ಪಪ್ಪ.
ಏ ನೋಡ, ಮತ್ತೆ ನನ್ನ ಸಿಟ್ಟು ತರಿಸ್ಬೇಡ, ಸುಮ್ ತಿನ್ನ.
ರಾಧಾ, ಏನ್ ಕಿರಿಕಿರ್ಲಿ ನಿಮ್ದು? ಬಾ, ಊಟಕ್ಕೆ ಹಾಕೊಡ್ ಬಾ.
ಅಲ್ಲ ಐತ್ ನೋಡು, ಹಾಕೊಂಡ್ ತಿನ್ನ. ಈಗಿನೂ ಅಳಾತಾಳ, ನೀನ ಹಾಕೋ ಹಾಕೊಡಂದ್ರ
ನೆಮ್ಮದಿ ಇರ್ಲಾರ್ದಂಗಾಗೈತೆ ಜೀವನ.
ತಿನ್ನು ಚಿನ್ನು, ತಿನ್ನು, ಹಂಗ್ ಮಾಡ್ಬಾರ್ದು, ತಿನ್ನಮ್ಮ.
ಅಲ್ಲ, ನಮ್ಮ ಪಾಪ ಬೇಗ.
ನನ್ ಮಗಳೆಲ್ಲ ಶಾಣೆ ಅಲ್ಲ, ಕೂಸುದಿಲ್ಲ. ಆಯ್ತು, ನೀವ್ ಊಟ ಮಾಡಿಲ್ಲ ಅಂದ್ರೆ ನಾನು ಊಟ ಮಾಡಂಗಿಲ್ಲ, ತಗೋ.
ಆಯ್ತು, ಅವನು ಸುಮ್ಮ.
ಶಾಣೆ ನನ್ ಮಗಳು.
ಹೇಳಪ್ಪ, ಈ ರೀತಿ ಕಣ್ಣೀರ್ ಹಾಕೋದ್ ಕೂತ್ರೆ ಹೆಂಗವ? ಈ ಮನೆಯ ಮಹಾಲಕ್ಷ್ಮಿಯ ನೀನು. ಈ ರೀತಿ ಅಳ್ಕೋತ್ ಕೂತ್ರೆ ನನಗರ ಹೆಂಗ ಧೈರ್ಯ ಸಾಲ್ತಾವ? ನನಗ ಧೈರ್ಯ ಹೇಳೋರು ಯಾರವ ಯವ್ವ?
ಮಾವರ, ಗಂಡ ಬೇಕಂತೇಳಿ ಅವ ಏನ್ ಮಾಡಿದ್ರು ಬಿ ನಾನು ಹೊಟ್ಟೆ ಹಾಕೊಂಡ್ರಿ. ರಾತ್ರಿ ಹಗಲ ಸಂಸಾರ ಸಂಸಾರ ಅಂತೇಳಿ ಸಂಸಾರ ನೋಡ್ಕೋತ ಕೂತೇನ್ರಿ. ಆದ್ರ ನಿಮ್ ಮಗ ಕೊಟ್ಟಿದ್ಯೇನು, ಯಾವಾಕಿ ಕರ್ಕೊಂಡು ಹೋಗ್ಬಿಟ್ಟ, ನನಗ ನಡು ನೀರಾಗ ಕೈ ಕೊಟ್ಟು ಹೋಗ್ಬಿಟ್ಟ.
ರುಕ್ಮಿಣಿ, ನೀ ಕಣ್ಣೀರ್ ಹಾಕಕ್ ಹೋಗ್ಬೇಡವ, ಕಣ್ಣೀರ್ ಹಾಕಕ್ ಹೋಗ್ಬೇಡ. ಅವ ಕೈ ಕೊಟ್ಟು ಹೋದ ಅಂತ ಕಣ್ಣೀರ್ ಹಾಕೋದ್ ಕೂತ್ರೆ ಹೆಂಗವ? ನಾನೇನ್ ಸತ್ತಿನೇನವ? ನೀನ್ ಈ ಮನೆ ಸೊಸೆಲ್ವಾ, ನನ್ನ ಮಗಳು ಅಂತ ತಿಳ್ಕೊಂಡು ನಾನು. ಹೋಗ್ಲಿ, ದುಡ್ಡು ಇರತನ ಖರ್ಚು ಮಾಡ್ತಾವ, ತಿರ್ಗ್ಯಾಡಿ ಮನೆಗೆ ಬರ್ತಾವ. ಯವ್ವ, ತಾಳ್ದವ್ರು ಬಾಳ್ತಾರ, ತೂಗು ತೊಟ್ಟಿಲ ತೂಗಿ ತೂಗಿ ಒಂದ್ ಜಾಗಕ್ಕೆ ನಿಲ್ಲಬೇಕವ. ಹಿಂತಿಲ್ಲ ನಾಳೆ ಬಂತ ಬರ್ತಾರ, ಅಲ್ಲಿ ತನಕ ಸಮಾಧಾನ ತಗೋವ್ಯ.
ಮಾವರ, ಅವ್ರು ಬರಂಗಿದ್ರ ನನ್ಗ್ಯಾಕ್ ಬಿಟ್ಟು ಹೋತ್ರಿ ಮಾವರ? ಅವ್ರಿಗೆ ಪೈಲನೇ ಇಷ್ಟ ಇದ್ದಿತ್ತಿಲ್ಲ, ನಿಮ್ ಮೋತಿ ನೋಡಿ ನನ್ ಕೂಡ ಸಂಸಾರ ಮಾಡಕತ್ತಿರ ಅವ್ರು. ಈಗ ನನ್ ರೋಡ್ ಮೇಲೆ ಬಿಟ್ಟು ಹೋದ್ರು ಮಾವರ, ರೋಡ್ ಮೇಲೆ ಬಿಟ್ಟು ಹೋದ್ರು.
ಅಂದಡವ, ರೋಡ್ ಮ್ಯಾಗ ಅಂತ ಯಾಕತ್ತೀಯವ?
ರುಕ್ಮಿಣಿ, ಒಂದ್ ಮಾತು ನಿನಗೆ ಹೇಳ್ತೀನಿ, ಈ ಸರ್ವ ಸಂಪತ್ತು ಆಸ್ತಿ ಎಲ್ಲ ನಿನ್ನ ಹೆಸರಲ್ಲಿ ಹಚ್ತೀನವ, ನಿನ್ನ ಹೆಸರಲ್ಲಿ ಹಚ್ತೀನಿ. ಅವ ಹೋಗ್ಲಿ, ಎಂದು ಬರ್ತಾನ ಬರ್ಲವ.
ಈ ಆಸ್ತಿ ತಂದು ಬೆಂಕಿ ಹತ್ರಿ ಮಾವರ. ಈ ಆಸ್ತಿಗ್ ನೋಡಿ ನನ್ ಗಂಡ ಕೂಡ ಸಂಸಾರ ಮಾಡಿಲ್ರಿ. ನನ್ ಗಂಡ ಬೇಕ್ರಿ, ನನ್ ಗಂಡ ಬೇಕು.
ಯವ್ವ, ಚಿಂತೆ ಮಾಡಕ್ ಹೋಗ್ಬೇಡ. ಅವ ಎಲ್ಲೇ ಇರ್ಲಿ, ಹೆಂಗ ಇರ್ಲಿ, ನಾನು ಹೊಳ್ಳಿ ಕರ್ಕೊಂಡು ಬರ್ತೀನವ. ಅಲ್ವಾ, ಊರಾಗ ನಾಲ್ಕು ಜನರಿಗೆ ಬುದ್ಧಿ ಹೇಳಿದ ಮನಿತನ ಇದು. ಅವ ಎಲ್ಲೇ ಇರ್ಲಿ, ಹೆಂಗ ಇರ್ಲಿ, ನಾಲ್ಕು ಜನರಿಗೆ ಹಚ್ಚಿ ಹುಡುಕ್ಯಾಡ್ಸಕ್ ಹಚ್ತೀನಿ. ಚಿಂತೆ ಮಾಡಕ್ ಹೋಗ್ಬೇಡ, ಹಿಂದೆಲ್ಲ ನಾಳೆ ಬಂದೇ ಬರ್ತಾನ. ನಾ ಯಾರಿಗಾರ ಕಳಿಸಿ ಅವ್ ಎಲ್ಲಿ ಅದನ್ನ ನೋಡಕ್ ಹಚ್ತೀನಿ. ನಡಿ, ನೀವು ಒಳಗೆ ನಡಿ, ಒಳಗೆ ನಡಿ.
ದೇವ್ರೇ, ನಿಂಗ್ ಪೂಜೆ ಮಾಡೀನಿ, ನೀ ಕೈ ಬಿಡಲ್ಲ ಅಂತ ಗೊತ್ತೈತಿ. ನನ್ ಗಂಡ ಎಲ್ಲೇ ಕಿರ್ಲಕ ಬಂದೇ ಬರ್ತಾನ.
ನಿನಗೆ ಹೇಳಿದ್ನ, ಗಿಣಿಗೆ ಹೇಳ್ದಂಗೆ ಹೇಳಿದ್ನ, ಹೆಂಡತಿ ಮಾತು ಕೇಳಬೇಡ, ಹೆಂಡತಿ ಅಂದಂಗೆ ನೀ ಕುಣಿಬೇಡ ಅಂತ. ಈಗ ಏನು ಮಾಡಿಲ್ ಗೊತ್ತಾ ನಿನ್ನ ಹೆಂಡತಿ? ಆ
ಆಕಿ ಹಿಂಗೆ ಮಾಡ್ತಾಳ ಅಂತ ನನಗೆಲ್ಲಿ ಗೊತ್ತಿತ್ತಪ್ಪ. ತವ್ರ ಮನೆ ಬಿಟ್ಟು ಗಂಡನ ಮನೆಗೆ ಬಂದಿರ್ತಾಳೆ. ಆಕಿಗಾರ ಯಾರು ಅಂತೇಳಿ ಆಕಿ ಕೇಳಿದ್ದೆಲ್ಲ ಕೊಟ್ನಿ, ಆಕಿ ಏನು ಹೇಳ್ತಾಳೆ ಎಲ್ಲ ತಂದು ಕೊಟ್ನಿ. ಆದ್ರೆ ನನಗೆ ಹಿಂಗೆ ಮೋಸ ಮಾಡಿ ಹೋದಳಲ್ಲ. ಆಕಿ ಹೋದ್ರೆ ಹಾಳಾಗಿ ಹೋಗೋಳಕಪ್ಪ. ನಾನು ಬಂಗಾರ ಅಂತ ಮಗಳಿಗೆ ಒಯ್ದಾಳ, ಅದು ಭಾಳ ದುಃಖ ಆಗ್ಯದ ನನಗೆ.
ನೋಡಿ ಸಿದ್ದಣ್ಣ, ನಿನ್ನ ನೋವು ಏನಂತೇಳಿ ನನಗೆ ಅರ್ಥ ಆಗುತ್ತೆ. ಯಾಕೆ ತಲೆ ಕೆಡಿಸ್ಕೋತಿ? ಇಂದಲ್ಲ ನಾಳೆ ಅಪ್ಪ ಅಂತೇಳಿ ನಿನ್ನ ಮಗಳು ನಿನ್ನಂತೆ ಬಂದೇ ಬರ್ತಾಳೆ. ಯಾಕಷ್ಟು ತಲೆ ಕೆಡ್ಸ್ಕೋತಿ?
ನಿನ್ನ ಬಾಯಿ ಹರಿಕೆಲೆ ಆಟ ಆದ್ರೆ ಸಾಕಪ್ಪ, ಆ ದೇವ್ರಿಗೆ ನೂರ ಒಂದು ಕಾಯಿ ಬಡಿತೀನಿ ನಾ.
ಭಾಳ ತಲೆ ಕೆಡ್ಸೋಬೇಡ, ಇವತ್ತಲ್ಲ ನಾಳೆ ಒಳ್ಳೇದಾಗೇ ಆಗತ್ತಾ. ಮುಂದಿನ ವಿಚಾರ ಮಾಡು.
ಆಯ್ತು ಸುರೇಶಣ್ಣ.
ಕೃಷ್ಣ, ಊಟ ಮಾಡಂಗಿಲ್ಲ?
ನೀನೇ ಮಾಡೋದು.
ಯಾಕೆ ಹಿಂಗ್ ಮಾಡಾತಿದಿ? ಎದ್ದೇಳು, ಊಟ ಮಾಡೋಣ.
ಏನ್ ಊಟ ಮಾಡ್ತಿಲ್ಲ? ಊಟಕ್ಕೆ ಹಾಕೊಡ ಅಂತಂದ್ರ ಅಲ್ಲೇ ಐತ್ ನೋಡ್, ಹಾಕೊಂಡ್ ತಿನ್ನಂತೀಯಲ್ಲ.
ನೀನು ಅರ್ಥ ಮಾಡ್ಕೋಬೇಕ, ನಾವು ಮನಿ ಬಿಟ್ಟು ಬಂದು ಇಷ್ಟ್ ದಿನ ಆದ್ರೂನು ದಿನ ಅಪ್ಪ ಬೇಕು ಅಪ್ಪ ಬೇಕು ಅಂತ ಆಕಿ ನನ್ ಜೀವ ತಿನ್ನಂತಾಳ.
ಅದಕ್ ನಾ ಏನ್ ಮಾಡ್ಲಿ?
ನಾ ಏನ್ ಮಾಡ್ಲಿ ಅಂದ್ರ ನಿನ್ ಜವಾಬ್ದಾರಿನ ಅಲ್ಲ ಆಕಿ ಸಮಾಧಾನ ಮಾಡದ.
ನಾ ಯಾಕೆ ಸಮಾಧಾನ ಮಾಡ್ಲಿಲ್ಲ? ನೀ ಸಮಾಧಾನ ಮಾಡು.
ಅಂದ್ರ ಆಕಿಗೂ ನಿನಗ ಏನು ಸಂಬಂಧ ಇಲ್ಲ?
ಸಂಬಂಧ ಇಲ್ಲ ನನಗ. ನಾನು ಕರ್ಕೊಂಡ್ ಬಾ ಅಂತ ಹೇಳಿದ್ನೆ, ನೀ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿದ್ದೆ, ಕರ್ಕೊಂಡ್ ಬಾ ಅಂದೆ ನಾನು.
ಕೃಷ್ಣ, ನೀನೇ ಹಿಂಗೆಲ್ಲ ಮಾತಾಡತಿ?
ಲೇ, ನನಗ್ ಬೇಕಾಗಿದ್ದು ನೀನು, ನಿನ್ನ ಮಗಳು, ನಿಮ್ ಮನಿ ಫ್ಯಾಮಿಲಿ ಅಲ್ಲ.
ನನ್ ಫ್ಯಾಮಿಲಿಗೆಲ್ಲ ಕಾಳಜಿ ಮಾಡಂತ ಹೇಳಾತಿಲ್ಲ, ಆದ್ರ ಸಣ್ಣ ಹುಡುಗಿದು ಅಪ್ಪ ಬೇಕನ್ನಾತೈತಿ. ನೀನೇ ಸ್ವಲ್ಪ ಪ್ರೀತಿ ತೋರ್ಸಿದ್ರ ನಿನ್ನೆ ಹಚ್ಕೊಂತಾಳ ಇಲ್ಲಕಿ.
ಹ್ಮ್, ಹಚ್ಕೊಂತಾಳ. ಸಾಕಾಗ್ಬಿಟ್ಟತ್ ಮನೆ ಕಿರಿ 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 ಕಿರಿ.
ನೀ ಬದ್ಲಾಗಿ ತಗೋ. ಮೊದಲ ಯಾವಾಗರೇ ಒಂದ್ಸತಿ ಸಿಕ್ತಿದ್ದಿ, ನನ್ ಮ್ಯಾಲ ರಗಡ್ ಕಾಜಿ ಇದ್ದಿ. ಈಗ ದಿನ ಸಿಗಾತೈತ್ಲ ನಿನಗ, ಅದಕ್ಕ ನಾ ಬ್ಯಾಸ್ರಾಗಿನ್ ನಿನಗ.
ನನಗೂ ಹಂಗೆ ಅನ್ಸಾಕತ್ತೈತಿ. ಬಾಳ ಜೀವದಿ ಅಂತ ಮಾಡಿದ್ದೆ, ಇಲ್ಲಿ ಬಂದ ಮೇಲೆ ನೋಡ್ತೀನಿ ಇಪ್ಪತ್ನಾಲ್ಕು ತಾಸು ಮಗಳು ಮಗಳು ಮಗಳು. ನಾವು ನಿನ್ನೊಳೆ ಕರ್ಕೊಂಡ್ ಬಂದೆ ನಂಗ ಆಯ್ತು. ನನ್ನ ಮನ್ಯಾಗ ನಾ ಆರಾಮಿದ್ದೆ.
ಹೆಂಡತಿ ನೆನ್ಪಾಗತ್ತಾಳ ಈಗ. ಹ್ಮ್ ನನ್ ಗಂಡ ಈ ಜಾಗದಾಗ ಇದ್ದಿದ್ರ ನನ್ ಮಗಳ ವಿಷಯದಾಗ ಇಂಥವ್ ಮಾತ್ ಮಾತಾಡ್ತಿರ್ಲಿಲ್ಲ.
ಹಾ, ಆಕಿನೇ ಏನ್ ನನಗ್ ಹುಟ್ಟಿಲ್ಲ ಮಾತಾಡಕ.
ನೀ ಇಂತಾವಂತ ನಂಗ್ ಗೊತ್ತಿರ್ಲಿಲ್ಲ ಕೃಷ್ಣ.
ಹಾ, ನನಗೂ ಗೊತ್ತಿರ್ಲಿಲ್ಲ ನೀ ಇಂತಕ್ಕೆ ಅಂತೇಳಿ. ನಾವು ನಿನ್ ಜೋಡಿ ಅದಿನಲ್ಲ, ನನ್ ಚಪ್ಪಲಿ ತೊಗೊಂಡ್ ನಾ ಹೊಡ್ಕೋಬೇಕು. ಮಕ್ಳ ನಿನ್ ಜೊತೆ ಇರಲ್ಲಲೇ ನಾನು. ನನ್ ನನಗೆ ಹೆಂಡ್ತಿನೇ ಮುಖ್ಯ, ನಾನು ಹೆಂಡತಿ ಹತ್ರನೇ ಹೋಗ್ತೀನಿ.
ಕೃಷ್ಣ, ಕೃಷ್ಣ.
ಅಪ್ಪ, ದಯವಿಟ್ಟು ನನ್ನ ನನ್ನ ತಪ್ಪಾಗಿ ಕ್ಷಮಿಸ್ಬಿಡಪ್ಪ. ನಾ ಇನ್ನೊಂದ್ಸರಿ ತಪ್ಪು ಮಾಡೋದಿಲ್ಲ.
ತಮ್ಮ, ಗೊತ್ತಿತ್ತಪ್ಪ ನನ್ನ ಮಗ ಇಂದಿಲ್ಲ ನಾಳೆ ಬರ್ತಾನಂತ ನಿನ್ನ ಹೆಂಡತಿ ಆದ್ರೆ ಹೇಳಿದ್ದೆ. ಬಂದ್ ಚಲೋ ಮಾಡಿದೆಪ್ಪ. ಯಾಕಂದ್ರೆ ಊರಾಗ ನನ್ನ ಮರ್ಯಾದೆ ಅನ್ನೋದು ಏನೂ ಉಳಿತಿದ್ದಿಲ್ಲಪ್ಪ. ಚಲೋ ಮಾಡಿದೆಪ್ಪ, ಚಲೋ ಮಾಡಿದೆ. ಆಮ್ಯಾಗ ಏನಾಯ್ತು ಏನೆಲ್ಲ ವಿಚಾರ ಮಾಡೋಣ ಅಂತ ಎಲ್ಲರೂ ಸೇರಿ ಮನೆಗೆ ಹೋಗೋಣ ನಡ್ರಪ್ಪ.
ರುಕ್ಮಿಣಿ, ದಯವಿಟ್ಟು ನನ್ನ ತಪ್ಪನ್ನ ಕ್ಷಮಿಸ್ತೀಯಾ?
ಅಷ್ಟ್ ದೊಡ್ಡ ದೊಡ್ಡ ಮಾತಾಡ್ಬೇಡ್ರಿ, ನನ್ ಗೊತ್ತಿತ್ರಿ ನೀವು ವಾಪಸ್ ಬರ್ತೀರ ಅಂತೇಳಿ. ಆಗೋದು ಆಗೇತ್ರಿ, ಇನ್ ಮುಂದರೆ ಹೊಸ ಜೀವನ ಶುರು ಮಾಡಮ್ರಿ.
ನೋಡು, ಆ ಹೆಣ್ಣಿನ ಅರ್ಥ ಮಾಡ್ಕೊಳ್ಳು. ಲೇ, ನೀ ಎಷ್ಟ ಚಿತ್ರಹಿಂಸೆ ಕೊಟ್ಟರು ಕ್ಷಮಾದಾನ ಮಾಡಿದಳು. ಅದಕ್ಕ ದೊಡ್ಡವ್ರು ಹೇಳ್ತಾರೋ ಹೆಣ್ಣು ಕ್ಷಮೆಯ ಧರಿತ್ರಿ ಅಂತ. ಆಗೋದಾಗೈತಿ, ಮನ್ಯಾಗ ವಿಚಾರ ಮಾಡೋಣ ನಡ್ರಿ. ನಡಿ ರುಕ್ಮಿಣಿ.
ಯಾಕವ್ವ ಯಾಕ್ರವ್ವ ಏನಾಯ್ತು? ಹೆಂಗ್ಯಾಕೆ ವಿಚಾರ ಮಾಡ್ಕೊಂತ ಕೂತಿರಲ್ಲ? ಯಾಕೆ ಅಳಕತ್ತಿಯಲ್ಲವ್ವ? ಯಾಕವ್ವ ಏನಾಯ್ತು? ಮನಿ ಬಾಡಿಗೆ ಚಿಂತೆ ಐತಿ ಅದ ಮತ್ತೆ?
ಏನಿಲ್ರಿ ಮಾಲಕ್ರ, ಒಬ್ಬನ ನಂಬ್ಕೊಂಡ್ ಬಂದಿದ್ದರಿ, ನನ್ ನಡು ನೀರ ಕೈ ಬಿಟ್ಟು ಹೋಗ್ಬಿಟ್ರಿ ಮಾಲಕ್ರ.
ಅದಕ್ಕ ಹೇಳದವ್ವ, ಇವತ್ತಿನ ದಿನದಾಗ ಕಾಲ್ಮಾನ ಭಾಳ ಸೂಕ್ಷ್ಮ ಅದಾವು. ಗಂಡ ಇದ್ದಂಗ ಮತ್ತೊಬ್ಬರ ಆಗಿ ಬರಂಗಿಲ್ಲ. ಅಕ್ಕ ಹಿರಿಯರು ಒಂದು ಮಾತು ಹೇಳ್ಯಾರ ಗೊತ್ತೈತಿಲ್ವ? ಕಟ್ಕೊಂಡವ ಕಡಿ ತನಕ ಅಂತ, ಇಟ್ಕೊಂಡವ ಇರೋ ತನಕ ಅಂತ. ಇನ್ ಮ್ಯಾಲೆ ಹೋಗಿ ಗಂಡನ ಹತ್ರ ಕ್ಷಮೆ ಕೇಳಿ ಚಂದಾಗಿ ಬಾಳೆ ಮಾಡ್ಕೊಂಡು ತಿನ್ನು. ಯಾವುದಕ್ಕೂ ಚಿಂತೆ ಮಾಡಬೇಡ, ಹೋಗು.
ಹೌದ್ರಿ ಮಾಲಕ್ರ, ನೀವ್ ಹೇಳೋದು ಖರೆ ಐತಿ. ಆದ್ರ ನನ್ ಗಂಡಗ್ ಹೋಗಿ ಹೆಂಗ್ ಮುಖ ತೋರಿಸಲ್ರಿ ನಾನ?
ಗಂಡನ ಹತ್ರ ಹೋಗಿ ಕ್ಷಮೆ ಕೇಳು, ಒಪ್ಕೊಂತಾನ ಹೋಗು.
ಆಯ್ತ್ರಿ ಮಾಲಕ್ರ, ಅಷ್ಟ ಮಾಡ್ತೇನ್ರಿ.
ಆಯ್ತು, ನಾ ಬರ್ತೀನಿ. ಯಾವ ಹೋಗಾಗ ಫೋನ್ ಮಾಡು.
ಹಾ.
ಹಾ.
ಅಪ್ಪ, ಏ ಅಪ್ಪ,
ನನ್ನ ಮಗಳು ಭಾರಿ ಅವ್ವ, ಎಲ್ಲಿಗಿದ್ದೇವ? ನನ್ನ ಬಿಟ್ಟು ಎಲ್ಲಿ ಹೋಗಿದ್ದೇವ? ನನ್ನ ಬಿಟ್ಟು ಎಲ್ಲಿ ಹೋಗಿದ್ದೇವ ಮಗಳು? ಮಗಳು ಎಲ್ಲಿ ಹೋಗಿದ್ದೇವ ನನ್ನ ಬಿಟ್ಟು?
ರೀ, ನನ್ ತಪ್ಪಾಯ್ತ್ರಿ. ರೀ, ನಾ ಮಾಡ್ಬಾರ್ದು ತಪ್ಪು ಮಾಡೀನಿ. ನಿಮ್ ಕಡೆಯಿಂದ ಸಾಧ್ಯ ಆದ್ರ ನನ್ ಕ್ಷಮಿಸ್ಬಿಡ್ರಿ.
ರಾಧಾ, ನಿನ್ನ ಮ್ಯಾಗ ನಾ ಜೀವಾನಿ ಇದೀನಿ. ಆದ್ರೆ ಈ ಸಮಾಜದ ದೃಷ್ಟಿಯೊಳಗೆ ನಾನು ನಿನಗೆ ಕರ್ಕೊಂಡೆ ಅಂದ್ರೆ ನಾ ಸುಮಾರು ಆತೀನಿ. ಆದ್ರೆ ನೀ ಈ ಮನ್ಯಾಗ ಜಾಗ ಇಲ್ಲ, ಇಲ್ಲಿ ಹೋಗಿಬಿಡು.
ಅವ್ವ, ಅವ್ವ, ಮಮ್ಮಿ.
ಬಂಗಾರ ಅಂತ ಜೀವನ ಇತ್ತು ನಂದ್. ಮುದ್ದಾದ್ ಮಗಳು, ದುಡ್ಡು ತಂದ್ ಹಾಕೋ ಗಂಡ, ಎಂತ ಆರಾಮ್ ಇದ್ದೆ ನಾನು. ಇರ್ಲಾರ್ದಕ್ಕ ಆಸೆ ಪಟ್ಟು ಬಣ್ಣದ ಮಾತಿಗ್ ಮರಳಾಗಿ ಜೀವನನ ಹಾಳ್ ಮಾಡ್ಕೊಂಡ್ಬಿಟ್ಟೆ. ಈಗ ನಾ ಬೀದಿ ಪಾಲ. ಅದೇ ಏನೋ ಅಂತಾರಲ್ಲ, ಮುಳ್ಳಿನ ಮೇಲೆ ಎಲಿ ಬಿದ್ರು, ಎಲಿ ಮೇಲೆ ಮುಳ್ಳು ಬಿದ್ರು ಹಾಳಾಗೋದು ಎಲಿನ.